ಏನಾದ್ರು ಹೇಳೋದುಂಟ ನಾನು?
Blink ಆಗ ಲೈಟ್ ಲೈಟ್ ಬ್ಲಿಂಕ್ ಆಗ್ತಿದೆ.
ನಾನೇನಾದ್ರು ಹೇಳೋದುಂಟಾ?
ಏನಾರು ಹಾಡು ಹೇಳಿ ನೋಡೋಣ.
ಹೇಳಿ ಹೇಳಿ.
ಹಾಡ್ಬಿಟ್ಟು ಬೇರೆ ಏನಾರು ಹೇಳು.
ಹಾಡೇ ಹೇಳ್ಬೇಕು, ಹಾಡು ಬಿಟ್ಟು ಬೇರೆ ಏನು ಬೇಡ ನಮಗೆ.
ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ಮಾಡಿ, ಅಲ್ಲ ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ಮಾಡಿ, ಹಾಡು ಹಾಡು ಹೇಳಿ, ಅಡ್ಡಿಲ್ಲ.
ಡ್ಯಾನ್ಸ್ ಮಾಡ್ಬೋದು, ಹಾಡು ಹೇಳೋದು ಹಾಡು ಹೇಳ್ಬೋದು. ಲೈಟ್ ತುಂಬ ಬ್ಲಿಂಕ್ ಆಗುತ್ತೆ ಈ ನನ್ನ ಲೈಟಿಗೆ.
ಆ ಲೈಟ್ ಆ ಲೈಟ್ಗೂ ಚೇಂಜ್ ಆಗುತ್ತೆ.
ಹೌದು, ಬ್ಲಿಂಕ್ ಆಗುತ್ತೆ.
ನೀವು ಒಬ್ಬೊಬ್ರು ಮಾಡಿ, ಚೂರಿಂದ ಬನ್ನಿ, ಸ್ವಲ್ಪ ಆ ಕಡೆ ಸರ್ಕೊಬೇಕು ಮೇಡಮ್.
ಚಂದ ಕಾಣ್ಬೇಕು ಎಡೆಗೆ, ಅದ್ಗೆ ಫೋಟೋ ತೆಗ್ದ್ರೆ. ನೆಕ್ಸ್ಟ್ ಪಲ್ಯ.
ಅಲ್ಲ ಹಾಂ, ಒಂದು ನಿಮಿಷ, ಒಂದೊಂದು ಒಂಚೂರು ಒಂಚೂರು
ಎಡೆನೇ ಚೆನ್ನಾಗಿ ಕಾಣಿಸ್ಬೇಕಾ?
ಹಾ, ಹಾಕಿದ್ರೆ ಚೆನ್ನಾಗ್ ಕಾಣ್ಬೇಕು.
ಬರ್ತಾವ್ರು ನೀವೆಲ್ಲ. ರೋಹಿಣಿ ಅವರು ಸ್ವಲ್ಪ ಸೈಡಿಂದ ಸ್ವಲ್ಪ ಆ ಕಡೆ ಕ್ರಾಸ್ ಆಗಿ, ಆ ಕಡೆ ಆ ಕಡೆ ಆ ಕಡೆ, ಹಾಗೆ ಹಾಗೆ.
ಕುಡಿ.
ಅಲ್ಲ ಚೂರು ಮುಂದೆ ಇಡ್ತಾ, ಈಚೆ ನೋಡಿ, ಈಚೆ ನೋಡಿ, ಜಡೆ ಈ ಕಡೆ ಹಾಕಿ, ಜಡೆ ಈ ಕಡೆ ಹಾಕಿ. ಹಾಂ ನೀಡಿ ನೀಡಿ ನೀಡಿ, ಅಲ್ಲಿ ಬಿಡಿಸಿ, ಅಲ್ಲಿ ಬಿಡಿಸಿ. ಹಾಂ ಆಯ್ತು ಆಯ್ತು. ನೆಕ್ಸ್ಟ್ ಇವ್ರಿಗೂ ಒಂದು ಸ್ವಲ್ಪ ಕೊಡಿ.
ಅಲ್ಲ, ಇನ್ನೊಂದು
ಅಣ್ಣನ ಕ್ಯಾಪ್ಚರ್ ಮುಸ್ತಫಾ.
ಚೂರು ಈಚೆ ಟರ್ನ್ ಆಗಿ, ನನ್ನ ಕಡೆ ಟರ್ನ್ ಆಗಿ, ನನ್ನ ಕಡೆ ಟರ್ನ್ ಆಗಿ. ಎಸ್, ಹಾಗೆ ಹಾಗೆ.
ಟಿಡಿನ್ ಟಿನ್. ಅಯ್ಯೋ, ಟಿಡಿನ್ ಟಿನ್ ಕಾಣಿಸ್ತಾ ಇಲ್ಲಲ್ಲ.
ಕಾಣಿಸ್ತಾ ಇಲ್ಲ.
ಟಿಡಿನ್ ಟಿನ್ ಟಿಡಿನ್ ಲೇ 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 ಬಾಯ್ಲಿ.
ಸ್ವಲ್ಪ
ಶುಭ
ಮುಂಚೆ ನನ್ನ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ಳಿ. ಬರಲ್ಲ ಅಂದ್ರೆ ಕರ್ಕೊಂಡು ಹೋಗ್ತೀನಿ.
ದಾರೆ ಸೀರೆನೆ ಒಬ್ರದ್ದು ಇಟ್ಟಿದ್ದಾರೆ, ಇಬ್ಬರದ್ದು ಇಟ್ಟಿದ್ದಾರೆ.
ಯಾಕೆ ಬೇಡ? ನೀ ಅಂದಲ್ಲ ಬರಲ್ಲ ಅಂತ, ಬರಲ್ಲ ನಾ ಕರ್ಕೊಂಡು ಹೋಗ್ತೀನಿ, ಅದೇ
ಹುಡುಗನ ಸೀರೆನು ಹುಡುಗನ ಸರನ
ಮತ್ತೆ ಅಡಿಗೆ ಹಾಕ್ಯಂತಾರ.
ಬರಲ್ಲ ಅಂತ.
ಮುಸ್ತಫಾ ಟಿಡಿನ್ ಟಿನ್. ಗೈಸ್, ಇವಳು ಊಟ ಮಾಡೋಕ್ಕಾಗಿ ಬಂದಳು, ಮದುವೆ ಮನೆಗಾಗಿ ಬಂದಳು ಗೊತ್ತಿಲ್ಲ, ಹಸಿವು ಹತ್ತೈತೆ. ಅವರೆಲ್ಲ ಉಪವಾಸ ಇದ್ದಾರೆ, ಗೊತ್ತಾಗಲಿಲ್ಲ ನಿಂಗೆ. ಉಷ್ಣ ಕಲರ್ ಅಂಗಿ ಎಲ್ಲ ಎಲ್ಲ ಡಟ್ಟಿ ಪೆಲ್ಲ ತಡ್ಕೊಳಕ್ಕಾಗ್ತಿಲ್ಲ ಗೈಸ್. ಚಾರಟ್ನ ಕದ್ದು ತಿನ್ಬೇಕು ಅಷ್ಟೇ. ಯಾರಿಗೂ ಹೇಳ್ಬೇಡ, ತಗೋ.
ಹ್ಞೂ ಅಂದಲ್ಲ, ಹೇಳ್ಕೊಂಡು ಬನ್ನಿ.
ನಾನು ಹಸು ತಡ್ಕೊಳಕ್ಕಾಗ್ತಿಲ್ಲ, ಪೂಜೆ ಮಾಡಿ.
ಸ್ವಲ್ಪ ಹಿಂದೆ ಮುಂದೆ ಆಗ್ತೀರಾ? ಚೂರು ಹಿಂದೆ ಮುಂದೆ ಆಗಿ. ಅಲ್ಲ, ಒಬ್ರು ಮುಂದೆ ಒಬ್ರು ಹಿಂದೆ.
Costume designer Shubha, personal assistant ಇಬ್ಬರಿಗೂ. ಶುಭಕ್ಕ ಕಾಸ್ಟ್ಯೂಮ್ ಡಿಸೈನರ್.
ಹಾಗೆ ಮೇಲ್ ಮಾಡ್ತಾ ಪೂಜೆ ಮಾಡಿ. ನೋಡಿ, ಇಲ್ಲಿ ಮಾಡಿ, ಇಲ್ಲಿ ಮಾಡಿ. ಹಾಂ.
ನಾವು ಕ್ಯಾರೆಟ್ ಕರುಮ್ ಕುರುಮ್ ತಿನ್ನಕ್ಕೆ.
ನೆಚ್ಚಿದಾಟ್ಲತ್ಗೆ.
ಹಾಗೆ ಸ್ವಲ್ಪ ಹಿಂದೆ ಮುಂದೆ ಚೂರು. ಎಸ್, ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
ಅವ್ರು ಬಂದ್ಬಿಟ್ಟು ಸರನ ಹರಿದೋದಂಗೆ ಸರಿ ಮಾಡೋರು. ಪವಿತ್ರ ಇವಳು ಗೈಸ್, ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡು ಎಲ್ಲ ಎಲ್ಲೋನೇ ಇದಾರಲೆ.
ಹಾಂ, ಹಲೋ
ಪಡ್ಪನಿ ಒಂದೆಂತ.
ಹಲೋ.
ಕೆಲಸದಲ್ಲಿ ಬಿಸಿ.
ಬೆಳಗ್ಗೆಯಿಂದ ಪಾಪ ಉಪವಾಸ ಸತ್ಯಾಗ್ರಹ ಮಾಡ್ಯಾರ.
ನೀವೇ ನಾವಲ್ಲಪ್ಪ.
ಅಲ್ಲ, ಅದು ನಾವೇ ನಮ್ದು ಬಿಡಿ, ಬಿಟ್ಟಾಕಿ.
ಆಯ್ತಾ? ಹಸಿವು ಆಗ್ತೈತಾ?
ನಂಗೆ ನೋಡು, ನನ್ನ ಪರಿಸ್ಥಿತಿ.
ನಾವು ನೋಡಿ ನೋಡಿ ಕ್ಯಾರೆಟ್ ಕೊತ್ ಕೊತ್ ತಿಂತದಿದ್ವಿ.
ಅಲ್ಲನ್ರಿ, ಒಬ್ನಿ ಕೂಡ ನಾ ಮಾಡಿರತ್ತಲ್ಲ.
ಶುಭ, ಶುಭ, ಕಳ್ಳಿ ಬತ್ತೋಳೆ ಕಳ್ಳಿ. You want carrot? You can see.
You eat.
ಆಟಯ್ಯ.
ಇವಳೇನೆ ತಿನ್ನಕ್ಕಾಗಿ ಊಟ.
ನಾ ತಿಂದಿಲ್ಲ ಕಣೆ, ಅವಳೊಬ್ಳೆ ತಿಂತಿರೋದು. ನಂಗೂ ಚೂರು ಕೊಡು.
ಕಳ್ಳಿ ಕಳ್ಳಿ ಕಳ್ಳಿ.
ಟಡನ್ ಟನ್. ಅಬ್ಬಬ್ಬ, ಯಾರಲ್ಲ ಇವಳು ಹುಡುಗಿ ಹಿಂಗೆ ಕಾಣ್ತವಳೆ?
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಒಂದ್ ಮೊಳೆ ಮೇಕಪ್ ಮಾಡ್ಕೊಂಡು. ತಡಿ, ನನ್ನ ಶುಭ ನಿಂಗೆ ತೋರಿಸ್ಬಿಡಿ ಇಟ್ಕ.
ಅಣ್ಣ, ಈ ಕಡೆ ಈ ಕಡೆ ಅಣ್ಣ.
ನಮಗೆ ಎಲ್ಲೂ ನಮ್ಮನ್ನ ಶೋ ಆಫ್ ಮಾಡ್ಕೊಳಕ್ಕಾಗ್ತಿಲ್ಲ ಅಡುಗೆ ಮನೆ ಒಳಗೆ.
ಈ ಕೈ ಹಿಡಿ, ಈ ಕೈ ಹಿಡಿ. ಹಿಂದೆ ಹಿಂದೆ. ಓ, ಹಾಗೆ.
ಉಳೇ ಕಂಡಿಲ್ಲ ಇವರಿಬ್ರು.
ರೆಡಿ, ರೆಡಿ, ರೆಡಿ. ಹಾಗೆ ಪೂಜೆ ಮಾಡ್ತಾ ಸ್ವಲ್ಪ ಈಚೆ ನೋಡಿ ಅಣ್ಣ.
ಎಂತ ಅಜೀಬ್ ಮಾಡ್ಬೇಕಲ್ಲ, ಇಡ್ತೀವ ನಿನ್ನ.
ಸಾಕ್ರೆ ಊಟ ಹಾಕ್ತಾರೆ.
ಹಾಂ, ಸರಿ ಅಣ್ಣ, ಸರಿ, ನೋಡಿ ನೋಡಿ, ಅಡ್ಡಿಲ್ಲ.
ನಮ್ಮ ಅತ್ತಿಗೆ ಮುಂದೆ ಅಜ್ಜಿಗೆ ಮಾಡಲಿಲ್ಲ ಅಂದ್ರೆ.
ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪಯ್ಯ ವಿಡಿಯೋ ಮಾಡು.
ಇಲ್ಲೊಂದು ಫೋಟೋ ತೆಗ್ಸ್ರಿ ನೋಡೋಣ.
ನನಗೆ ಈ ಫೋಟೋ ಗೀಟಕ್ಕೆಲ್ಲ ಸ್ವಲ್ಪ ನಾನು
ಅಲ್ಲ, ಇರಲಿ, ಆದ್ರೂ ಒಂಚೂರು ಬೇಕಲ್ಲ.
ಇಲ್ಲೆಲ್ಲ ಮುಚ್ಚಳ ಮಿಸ್ಟೇಕ್.
ಅಲ್ಲೇ ಕೂತ್ಕೊಂಡು
ಅಲ್ಲ, ಪ್ರೇಮ್ ಅದು ಕಾಣಲ್ಲ, ಅದು ಇದೆಲ್ಲ ಕಾಣಲ್ಲ. ಅವ್ರಿಗೆ ಅವ್ರಿಗೆ ಮಾಡಕ್ಕ ಮಾಡೋಣ ನಾಳೆ ಒಟ್ಟಿಗೆ, ನಾಳೆ ಒಟ್ಟಿಗೆ ಮಾಡ್ತೀರಾ?
ನೀವು ಹೋಗಿದ್ರೆ ವಿಡಿಯೋ ಜೊತೆ ಫೋಟೋ ಹೋಗೋದು.
ಇವ್ರ ಫೋಟೋ ಬಿಟ್ಟಕ್ಕೆಲ್ಲ ಅಂತ
ನಿಮ್ದಾತಂದ್ರೆ.
ಹಾಂ,
ಮುಸ್ತಫಾ.
ಇವ್ರು ನಮ್ಮ ಫೋಟೋಗ್ರಾಫರು. ಏನಾದರೂ ಫೋಟೋದಲ್ಲಿ ಫಾಲ್ಟ್ ಬಂದರೆ ಇವ್ರನ್ನೇ ನೋಡ್ಕೊಳ್ಳಿ.
ಅಲ್ಲ,
ಪ್ರದೀಪ್ ಅಣ್ಣನ ಜೊತೆಗೆ.
ಪರವಾಗಿಲ್ಲ ರೀ.
ಪ್ರದೀಪ್ ಅಣ್ಣಂಗಿಲ್ಲ, ಪ್ರದೀಪ್ ಅಣ್ಣನ ಜೊತೆ.
ಹಾಗೆ ಆರತಿ ಮಾಡಿ, ಆರತಿ ಮಾಡಿ, ಹಾಗೆ ಆರತಿ ಮಾಡ್ತೀರಿ ಒಂಚೂರು. ಇಲ್ಲಿ ನೋಡಿ, ಸ್ವಲ್ಪ ಅಣ್ಣ ಅಂತ ಈ ಕಡೆ, ಈ ಕಡೆ, ಈ ಕಡೆ, ಮನೆ ಕಡೆ, ಮನೆ ಕಡೆ.
ಸ್ಮೈಲ್ ಮಾಡ. ಸ್ಮೈಲ್. ಫೋಟೋಗ್ರಾಫರ್ ಬೈದ್ರು ಅಂತ ಅಳ್ತಾವಳೆ ಈ ಕಡೆ.
ಹಾ, ಹಾಗೆ ಕ್ಯಾಮ್ ನೋಡಿ. ಅಮ್ಮ ಕತ್ತಿಗೆ ಅಣ್ಣ, ಸ್ವಲ್ಪ ಕತ್ತಿಗೆ ಮಾಡಿ ಅಣ್ಣ. Down, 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 down. ಸಮಾಧಾನ, ಸಮಾಧಾನ, ಸಮಾಧಾನ. ಹಾ, ಬಂದ್ರು ಬಂದ್ರು ಬಂದ್ರು, ಎಲ್ಲ ಒಟ್ಟಿಗೆ ಬಂದ್ರು. ಕ್ಯಾಮ್ರಾ ಎಲ್ಲ ಕ್ಯಾಮ್ರಾ ಎಸ್ ಎಲ್ಲ ಸ್ಮೈಲ್ ಇಲ್ಲಿ. ಎಸ್, ಹಾಗೇರಿ, ಕಣ್ಣು ಮುಚ್ಚಬಾರ್ದು.
ನಗಡಿ ನನ್ನ ಸ್ವಲ್ಪ.
ಇಲ್ಲಿ ನೋಡಿ, ಎಸ್ ಎಸ್, ಹಾಗೇರಿ ಹಾಗೇರಿ. ಸ್ಮೈಲ್ ಇಲ್ಲಿ, ಕಣ್ಣು ಮುಚ್ಚಬಾರ್ದು. ರೆಡಿ, ಕಣ್ಣು ಮುಚ್ಚಬಾರ್ದು. ಸ್ಮೈಲ್ ಮಾಡಿ. ಎಸ್ಸಲು ಸ್ಮೈಲ್ ಬಂದಿಲ್ಲ ಮರೆ ಮದುವೆಗೆ, ಹೇಳಿದ್ ಬಂದಿದ್ರು.
ಈ ಅಂತ.
ನಾವು ಹೊಸನಗರದ ಐಸ್ ಕ್ಯಾಂಡಿ ಮಾಡ್ತಿದ್ದ. ನಗಡ್ರಿ ಒಂಚೂರು.
ಹಾ, ಇವರು ಇಸ್ಮಾಯಿಲ್ ಬಂದಿಲ್ಲ ಅಂದ್ರು. ಇಸ್ಮಾಯಿಲ್ ಹೊಸನಗರದಲ್ಲಿ ಐಸ್ಗಂಡಿ ಬಂದಿದ್ದವ. ನೋಡಿ ಇಸ್ಲ್ ನೋಡಿ ಲೋ ಎಸ್ ರೆಡಿ ಸ್ಮೈಲ್ ಎಸ್.
ಹಾಯ್.
ಇವತ್ತು ಅರಿಶಿನ ಶಾಸ್ತ್ರ ನಮ್ಮ ಅತ್ತಿಯದ್ದು.
ಇದನ್ನೇ ಹಾಕ್ತಾರೆ.
ಉರಿಯದೆ ಉರಿಯದೆ ಅಷ್ಟೊತ್ತಿಗೆ ಇದ್ರಲ್ಲೇ ಎರಡು ಉರಿಯದ.
ಐದು.
ಅಷ್ಟೊತ್ತ ಅಲ್ಲ, ಅರ್ಶಿನ ಮತ್ತೆ ಅಂತ.
ವಿಡಿಯೋ ಇಲ್ಲಲ್ಲ ಆಂಟಿ, ಅದಕ್ಕೆ ನಾವೇ ನಾವೇ ಮಾಡ್ಕೊಳೋದು. ಫುಲ್ ಮಂಟಪದ ತಯಾರಿ, ಮಂಟಪ ಮಾಡ್ಲಿಕ್ಕೆಲ್ಲ. ಬಾಬಾ hi.
Where did the spark go? The warmth that once stole my soul. ಇನ್ನೊಂದು ಇನ್ನೊಂದು ಓಹೋ, ರಾಧಾ ರಾಧಾಕೃಷ್ಣ ಆಗ್ತದ ಈಗ. ಹೌದ್ ಕಣೆ, ಬರ್ತೇನೆ, ಬಟ್ ಒಂಚೂರು ಕೆಳಗೆ ಇನ್ನೊಂದ್ ಸೆಟ್ ಈಗ. ಪಾಪ ಗಡಿ ಬಿಡಿ ಗಡಿ ಬಿಡಿ ಗೈಸ್, ಎಲ್ಲ ಹಿಂಗೆಲ್ಲ ಮಾಡ್ಕೊಂಡಿದೀವಿ ನೋಡಿ. ಬಾ ಸವಾಸ್ ಬೇಡ.
ವಿಡಿಯೋ ಮುಸ್ತಫಾ ಕ್ಯಾಮ್ ಕ್ಯಾಮ್ರಾಮ್ಯಾನ್ ನಾನೇ ನಾನೇ ಕ್ಯಾಮ್ರಾಮ್ಯಾನ್.
ಫೋನ್ ಮಾಡು ನಿನ್ ಬಾವುಗೆಲ್ಲದಾರೆ.
ರಾಗಿ ಬಾವ್ ಎಲ್ಲೋದ್ರು?
ನಮ್ಮನ್ನೆಲ್ಲ ಕನಾಗ್ ವಿಡಿಯೋ ಮಾಡು.
ಹ, ಬಂದರು ಬಂದರು. ಸುನಂದ ಪೋಸ್ ಕೊಡು. ನಿದ್ದು ಒಂದು ವಾದ ಸುಸ್ಮಿತಾ. ಏ ಒಂಚೂರು ಹಿಂದ್ಬಿಡಿ ಕ್ಯಾಮ್ರಾಮ್ಯಾನಿಗೆ. ಲತಾ ಜೂಮ್ ಆಗ್ತೀನಿ ತಡಿ.
ಬನ್ನಿ.
ಬಂದ್ರು ಯೂಟ್ಯೂಬ್ ಲೈವ್, ಯೂಟ್ಯೂಬ್ ಲೈವ್ ಬಂದ್ರು. ಇದೇನ್ರಿ ಇಷ್ಟ ಜನ?
ನೋಡಿ.
ಆ ಪಾಪ ಅಲ್ಲಿ ಇಬ್ರು ಅಂದ್ಕೊಂಡು ಇಲ್ಲಿ ನೋಡ್ರಿ ಎಂಟು ಜನ ಅದಾರೆ.
ಹಾ, ಏನಣ್ಣ ಇಷ್ಟ ಚೆನ್ನಾಗಿ ಶರ್ಟ್ ಹಾಕಿದ್ಯಾ? ಏನಣ್ಣ ಇಷ್ಟ ಚೆನ್ನಾಗಿ ಶರ್ಟ್ ಹಾಕಿದ್ಯಾ? ಯಾವ
ಕ್ಕಿಂತ ಮುಂಚೆ ಹೋಗಿ ನಿಂತಾಳ ಗಾಯ್ಸ್ ಅವಳು ಅರ್ಶಿನ ಹತ್ತೀನಂತ. ಈಕಿನೇ ನೋಡಿ, ಈಕಿನೇ. ಊರ್ಕಿಂತ ಮುಂಚೆ ಹೋಗಿ ಇನ್ನೊಂದ್ಸಲ.
ಕೈಗಚ್ಚಿ ನೋಡಿ, ನೋಡಿ ಕೈಗಚ್ಚಿ ಕೈಗೆ ನೋಡಿ.
ಇಸ್ಮಾಯಿಲ್ ಇಸ್ಮಾಯಿಲ್ ಮಾವು ಜಾಸ್ತಿ ಹಚ್ಚು.
ಇಲ್ಲಿ, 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 ಇಲ್ಲಿ.
ಏ ಶುಭ ಹೊರ್ರು ಅಂತ ಒಳೆ, ಶುಭ ಒಳೆ, ಶುಭ ಒಳೆ.
ಸುಮ್ನೆ ನೆತ್ತಿಗೋದ ಸುಮ್ನೆ.
ಬಾವು ಖಾಲಿ ಬಿಡು, ಬಾವನ್ ಖಾಲಿ ಬಿಡು. ನಮ್ದ ನಮ್ ನಮ್ದು ಆಯುಧನ ನಮ್ದು ಆಯುಧನ ಮೊಬೈಲ್.
ನಾಳೆ ಮುಂದಿನ ವರ್ಷ ಹಚ್ಬೋದು ಬಿಡು.
ಮೇಡಮ್ ಇಲ್ಲಿ, ಮೇಡಮ್ ಇಲ್ಲಿ, ಕೈಗಚ್ಚಿ ಕೈಗೆ.
ಈ ಸಿಕ್ಕಾಪಟ್ಟೆ ಕಲರ್ ಬರ್ತದ ಕಣೆ ನಿನ್ ಮೊಬೈಲು ನನ್ ಮೊಬೈಲ್ಗಿಂತ. ಹ್ಮ್ ಹಚ್ಚಿ ಹಚ್ಚಿ ಹಾಕಿ. ಅಲ್ಲಿ ಮಕ್ಕಳು ರೆಡಿ ಮಾಡ್ತದ ನೋಡಲ್ಲಿ.
ಆದರ್ಶ ಕಡೆ. ಹಲೋ ಮೇಡಮ್, ರೆಡಿನಾ? ಅಯ್ಯೋ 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 ಅಯ್ಯೋ, ಬಂದ್ರು ಕ್ಯಾಮ್ರಾಮನ್ ರಿಪೋರ್ಟರ್. ರೆಡಿನಾ? Ready, three two one. ಬಂದೆ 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 ಬಂದೆ.